ನಮಸ್ಕಾರ ಸ್ನೇಹಿತರೆ, ಗಾಜಿನ ಬಳೆಯಲ್ಲಿ ಇಷ್ಟೊಂದು ಪವರ್, ನಾರ್ಮಲ್ ಡೆಲಿವರಿಯಾಗಬೇಕಾದ್ರೆ ಗರ್ಭಿಣಿಯರು ಈ ಟಿಪ್ಸ್ ಮರೆಯಬೇಡಿ. ಹಾಗಾದರೆ ಆ ಟಿಪ್ಸ್ ಏನು ಅಂತ ನೋಡಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಗಾಜಿನ ಬಳೆ ಧರಿಸೋದ್ರಿಂದ ನಾರ್ಮಲ್ ಡೆಲಿವರಿ ಹೇಗೆ ಆಗುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಗಾಜುಗಳು ಸುಲಭ ಹೆರಿಗೆಗೆ ಸಹಾಯ ಮಾಡುತ್ತವೆ. ಗರ್ಭಿಣಿಯರು ಬಳೆಗಳನ್ನು ಧರಿಸಿದರೆ ನಾರ್ಮಲ್ ಡೆಲಿವರಿ ಆಗುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಇದು ನಿಜವಾಗಿಯೂ ಸಾಧ್ಯವೇ? ಇದರ ಹಿಂದಿನ ಸಂಪ್ರದಾಯಗಳು, ವೈಜ್ಞಾನಿಕ ಕಾರಣಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ದಿನಗಳಲ್ಲಿ ನಾರ್ಮಲ್ ಡೆಲಿವರಿ ಆಗುವುದು ತುಂಬ ಕಷ್ಟ. ಇದಕ್ಕೆ ಡಾಕ್ಟರ್ಗಳು ಹಲವಾರು ಕಾರಣಗಳನ್ನು ಹೇಳುತ್ತಾರೆ. ಗರ್ಭಿಣಿಯರು ಸರಿಯಾಗಿ ಫಿಸಿಕಲ್ ಎಕ್ಸಸೈಸ್ ಮಾಡದೇ ಇರುವುದು ಪ್ರಧಾನ ಕಾರಣವಾದರೆ, ಅವರು ತಿನ್ನುವ ಆಹಾರ ಗುಣಮಟ್ಟದ್ದಾಗಿರದೇ ಇರುವುದು ಮತ್ತೊಂದು ಕಾರಣ. ಹಾಗಾಗಿ ಯಾವ ಆಸ್ಪತ್ರೆಯಲ್ಲಾದರೂ ಸಿಸೇರಿಯನ್ಗಳೇ ಹೆಚ್ಚಾಗಿ ನಡೆಯುತ್ತಿವೆ. ಆದರೆ ಪೂರ್ವಕಾಲದಲ್ಲಿ ದೊಡ್ಡವರು ಹೇಳಿದ ವಿಧಾನಗಳನ್ನು ಪಾಲಿಸಿದರೆ ನಾರ್ಮಲ್ ಡೆಲಿವರಿ ಆಗುತ್ತದೆಯಂತೆ. ಅದು ಕೂಡ ಹೆಚ್ಚು ಕಷ್ಟಪಡದೆಯೇ ಈಸಿಯಾಗಿ ಆಗುತ್ತದೆ ಎಂದು ಹೇಳುತ್ತಿದ್ದಾರೆ. ಪ್ರಾಚೀನ ಹಿಂದೂ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯರು ಬಳೆಗಳನ್ನು ಧರಿಸುವುದು ಶುಭ ಸೂಚಕ. ಅಷ್ಟೇ ಅಲ್ಲದೆ ಆರೋಗ್ಯಕರವಾಗಿ, ಆಧ್ಯಾತ್ಮಿಕವಾಗಿ, ಶಾಸ್ತ್ರೀಯವಾಗಿಯೂ ಕೆಲವು ಪ್ರಯೋಜನಗಳಿವೆ. ಅದರಲ್ಲಿ ಮೊದಲನೆಯದಾಗಿ ರಕ್ತ ಸಂಚಾರ ಸರಿಯಾಗಿ ಆಗುತ್ತದೆ. ಗರ್ಭಧಾರಣೆಯ ಸಮಯದಲ್ಲಿ ಮಹಿಳೆಯರ ರಕ್ತ ಪ್ರಸರಣ ಸರಾಗವಾಗಿರಬೇಕು. ಬಳೆಗಳನ್ನು ಧರಿಸುವುದರಿಂದ ಕೈಗಳು ಪದೇ ಪದೇ ಚಲಿಸಿ ರಕ್ತ ಪ್ರಸರಣ ಸುಧಾರಿಸುತ್ತದೆ. ಹಾರ್ಮೋನ್ಗಳ ಬ್ಯಾಲೆನ್ಸಿಂಗ್. ಬಂಗಾರ, ಬೆಳ್ಳಿ ಬಳೆಗಳನ್ನು ಧರಿಸುವುದರಿಂದ ಪಾಸಿಟಿವ್ ವೈಬ್ರೇಷನ್ಸ್ ಗರ್ಭಿಣಿಯರ ದೇಹದಲ್ಲಿನ ಹಾರ್ಮೋನುಗಳನ್ನು ಬ್ಯಾಲೆನ್ಸ್ ಮಾಡುತ್ತವೆ. ಆಯುರ್ವೇದದ ಪ್ರಕಾರ ಗರ್ಭಿಣಿಯರಿಗೆ ಹಾರ್ಮೋನ್ಗಳ ತೊಂದರೆಗಳಿಲ್ಲದಿದ್ದರೆ ಪ್ರಸವ ಸುಲಭವಾಗಿ ಆಗುವ ಅವಕಾಶವಿರುತ್ತದೆ. ಮಾನಸಿಕ ಪ್ರಶಾಂತತೆ. bangles ಶಬ್ದ ಒಂದು ವಿಶೇಷವಾದ ವೈಬ್ರೇಷನ್ನನ್ನು ಹೊಂದಿರುತ್ತವೆ. ಇವು ಸದ್ದು ಮಾಡುತ್ತಿದ್ದರೆ ಹೊಟ್ಟೆಯಲ್ಲಿರುವ ಮಗುವಿಗೆ ಹಾಯಾಗಿರುತ್ತದೆ. ಮಹಿಳೆಗೂ ಮಾನಸಿಕ ಪ್ರಶಾಂತತೆ ಉಂಟಾಗುತ್ತದೆ. ಹಾಗಾಗಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿನಿಂದ ಬಳೆಗಳನ್ನು ಹೆಚ್ಚಾಗಿ ಹಾಕಿಕೊಳ್ಳಬೇಕೆಂದು ದೊಡ್ಡವರು ಹೇಳುತ್ತಾರೆ. ಮನಸ್ಸು ಪ್ರಶಾಂತವಾಗಿದ್ದರೆ ಡೆಲಿವರಿ ಈಸಿಯಾಗಿ ಆಗುತ್ತದೆಂದು ಡಾಕ್ಟರ್ಗಳು ಕೂಡ ಹೇಳುತ್ತಾರೆ. ಮಗುವಿನ ಕೇಳುವ ಶಕ್ತಿ ಹೆಚ್ಚಾಗುತ್ತದೆ. ಆರನೇ ತಿಂಗಳಿನಿಂದ ಗರ್ಭದಲ್ಲಿರುವ ಶಿಶು ಶಬ್ದಗಳನ್ನು ಕೇಳಲು ಸಾಧ್ಯವಾಗುತ್ತದೆ. ಬಳೆಗಳ ಶಬ್ದ ಮಗುವಿಗೆ ಪಾಸಿಟಿವ್ ವೈಬ್ರೇಷನ್ ಅನ್ನು ನೀಡುತ್ತದೆ. ಆದ್ದರಿಂದ ಮಗುವಿನ ಬೆಳವಣಿಗೆಯಲ್ಲಿ ಯಾವುದೇ ತೊಂದರೆಗಳು ಬರುವುದಿಲ್ಲ. ಆಧ್ಯಾತ್ಮಿಕ ಸಾಂಪ್ರದಾಯಿಕ ನಂಬಿಕೆಗಳು.
ಹಿಂದೂ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯರು ಬಳೆಗಳನ್ನು ಧರಿಸುವುದರಿಂದ ಕೆಟ್ಟ ದೃಷ್ಟಿ ಬೀಳದಂತೆ ಕಾಪಾಡುತ್ತದೆ. ಮಾನಸಿಕ ಪ್ರಶಾಂತತೆ, ರಕ್ತ ಪ್ರಸರಣ ಸುಧಾರಿಸುವುದು, ಒತ್ತಡ ಕಡಿಮೆಯಾಗುವುದು ಮುಂತಾದ ಪ್ರಯೋಜನಗಳಿವೆ. ಆದ್ದರಿಂದ ಡೆಲಿವರಿ ಸುಲಭವಾಗಿ ಆಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಗಾಜಿನ ಬಳೆಗಳನ್ನು ಧರಿಸುವುದರಿಂದ ನಾರ್ಮಲ್ ಡೆಲಿವರಿ ಆಗುವುದು ಸಾಧ್ಯ ಅನ್ನುವ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.